ಕಾಮನ್ ಆಗಿ ನಮಗೆ ಎಲ್ಲರಿಗೂ ಒಂದು ಡೌಟ್ ಇರೋದು ಹೈಪರ್ ಟೆನ್ಷನ್.
ಹೈ BP ಅಂದರೆ ಈಗ ಸಾಧಾರಣವಾಗಿ ಎಲ್ಲರಿಗೂ BP ಇರುತ್ತೆ. ಸೊ ಅದು ವೆದರ್ it is normal abnormal ಅನ್ನೋದು ಇಂಪಾರ್ಟೆಂಟ್. ಆ ಥರ BP ಬಂದಮೇಲೆ ಅದು ಯೂಶಲಿ ಕಂಟ್ರೋಲಿಗೂ ಬರಲ್ಲ. ಆ ಏಜ್ ಗ್ರೂಪಲ್ಲಿ ಸಾಧಾರಣ BP ಬರೋದು ಅನ್ಯೂಶುವಲ್. ಕಿಡ್ನಿಗೆ ಹೋಗೋ ರಕ್ತನಾಳಗಳಲ್ಲಿ ಏನಾದ್ರು ಬ್ಲಾಕೇಜ್ ಇದ್ದಾಗ ತುಂಬ ಹೈ BP ಆಗುತ್ತೆ.
ನಮಸ್ಕಾರ ವೀಕ್ಷಕರೇ, Samyukta Karnataka ದ ನಮ್ಮ ಡಾಕ್ಟರ್ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಇಂದು ನಾವು ಮಾತಾಡಲಿಕ್ಕೆ ಹೊರಡ್ತಾ ಇರೋದು ಹೃದಯ ಅಥವಾ ಹೃದಯದ ಜೊತೆಗೆ ಹೈಪರ್ ಟೆನ್ಷನ್ ಎನ್ನುವ ವಿಷಯದ ಬಗ್ಗೆ. ಈ ವಿಷಯನ ನಮಗೆ ವಿಸ್ತೃತವಾಗಿ ವಿವರವಾಗಿ ಹೆಚ್ಚಿನ ಮಾಹಿತಿಯನ್ನು ನೀಡಲಿಕ್ಕೆ ನಮ್ಮೊಂದಿಗಿದ್ದಾರೆ ಫೋರ್ಟಿಸ್ ಆಸ್ಪತ್ರೆಯ ಡಾಕ್ಟರ್ ಗೌತಮ್ ಅವರು. ನಾಡಿನ ಖ್ಯಾತ ಡಾಕ್ಟರ್ಗಳಲ್ಲಿ ಇವರ ಹೆಸರು ಕೂಡ ಮೊದಲನೇ ಸ್ಥಾನವನ್ನು ಪಡೆಯುತ್ತೆ. ಇವರಿಗೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರ್ತೇನೆ.
Thank you.
Sir, ಇವಾಗ ಕಾಮನ್ ಆಗಿ ನಮಗೆ ಎಲ್ಲರಿಗೂ ಒಂದು ಡೌಟ್ ಇರೋದು ಹೈಪರ್ ಟೆನ್ಷನ್ ಅಂದರೆ ಟೆನ್ಷನ್ ಆಗ್ತಾರಲ್ಲ, ಅದೇ ಹೈಪರ್ ಟೆನ್ಷನ್. ಸಡನ್ನಾಗಿ ಸಿಟ್ಟು ಬರುತ್ತಲ್ಲ ಅದು, ಅದಕ್ಕೆ ನಾವು ಹೈಪರ್ ಟೆನ್ಷನ್ ಅಂತೀವ. ಏನು ಎಕ್ಸಾಕ್ಟ್ ಮೀನಿಂಗ್?
ಇಲ್ಲ, ಸಾಧಾರಣವಾಗಿ ಹೈಪರ್ ಟೆನ್ಷನ್ ಅಥವಾ ಹೈ BP ಅಂದರೆ ಈಗ ಸಾಧಾರಣವಾಗಿ ಎಲ್ಲರಿಗೂ BP ಇರುತ್ತೆ.
ಹ್ಮ್
ಸೊ ಅದು ವೆದರ್ it is normal abnormal ಅನ್ನೋದು ಇಂಪಾರ್ಟೆಂಟ್. ಸೊ ನಾರ್ಮಲ್ BP ಅಂದರೆ 120/70 ಅಥವಾ ಅದ್ರ ಕೆಳಗಡೆ ನಾರ್ಮಲ್ BP. ಈಗ ಯಾವಾಗ ಯಾವುದು ಒಬ್ಬರು ವ್ಯಕ್ತಿಯಲ್ಲಿ BP ಅದೇ BP 140/90 ಮೇಲೆ ಹೋಗುತ್ತೆ, ಸೊ ಅದಕ್ಕೆ ನಾವು ಹೈಪರ್ ಟೆನ್ಷನ್ ಅಂತ ಲೇಬಲ್ ಮಾಡ್ತೀವಿ. ಸೊ ಆಮೇಲೆ ಇನ್ನೊಂದು ತುಂಬ ಮುಖ್ಯವಾಗಿ ನೀವು ಕೇಳ್ದಂಗೆ ಸಾಧಾರಣ ಸಮಾಜದಲ್ಲಿ ಎಲ್ಲರಿಗೂ ಇದೊಂದು ಕನ್ಫ್ಯೂಷನ್ ಇದೆ. ಏನಂದರೆ ಕೋಪ ಇದ್ದವರು ಅಥವಾ ತುಂಬ ಸಿಟ್ಟು ಮಾಡ್ಕೊಳೋರು ಏನಂತಾರೆ ಅಂದರೆ ನಂಗೆ BP ಇದೆ ಸರ್, ಹಾಗಾಗಿ ಕೋಪ ಬರುತ್ತೆ ಅಂತ. ಅದು ಆ ಥರ ಅಲ್ಲ, actually it's other way round. ಅಂದರೆ ಯಾರು ಜಾಸ್ತಿ ಕೋಪ ಮಾಡ್ಕೊತಾರೆ ಅವರಲ್ಲಿ BP ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಸಾಧಾರಣವಾಗಿ ಯಾರಿಗೆ ತುಂಬ ಕೋಪ, ಈ ಥರ ಸಿಟ್ಟು ಬರೋದು ಅಥವಾ ತುಂಬ ಟೆನ್ಷನ್ ಆಗಿರೋದು, ಈ ಥರ ಲೈಫ್ ಸ್ಟೈಲ್ ಇಟ್ಕೊಂಡಿರ್ತಾರೆ, ಅವರಲ್ಲಿ ಸಾಧಾರಣವಾಗಿ BP ಬೇಗ ಅರ್ಲಿ ಆನ್ಸೆಟ್ ಆಗುತ್ತೆ. ಆಮೇಲೆ ಆ ಥರ BP ಬಂದಮೇಲೆ ಅದು ಯೂಶಲಿ ಕಂಟ್ರೋಲಿಗೂ ಬರಲ್ಲ. ಸೊ ಹಾಗಾಗಿ ಈ ಕೋಪ ಅಥವಾ ಈ ಥರ ಸಿಟ್ಟು ಮಾಡ್ಕೊಳೋದು ಆದಷ್ಟು ಕಮ್ಮಿ ಮಾಡೋದ್ರಿಂದ ನಾವು ನಮಗೆ ಒಂದು BP ಬರೋದನ್ನು ನಾವು ತಡ್ಕೋಬೋದು, ಎರಡು BP ಬಂದಿದ್ರೂ ಆ BPನ ಕಂಟ್ರೋಲಲ್ಲಿ ಇಟ್ಕೊಬೋದು ಸ್ವಲ್ಪ ಮಿನಿಮಮ್ ಮೆಡಿಕೇಷನ್ಸಲ್ಲಿ.
ಓಕೆ, ಅಂದರೆ ಇವಾಗ ಕೋಪ ಮಾಡ್ಕೊಳ್ಳೋದ್ರಿಂದ BP ಬರುತ್ತೆ ಅನ್ನೋದು ಒಂದು.
ಹೌದು,
ಸೊ BP ಇರೋದ್ರಿಂದ ಕೋಪ ಆಗತ್ತೆ ಅನ್ನೋದಲ್ಲ.
ಅಲ್ಲ ಅಲ್ಲ ಅದಲ್ಲ.
ಹಾಂ, ಯಾಕೆಂದರೆ ಕಾಮನ್ ಆಗಿ ಒಂಚೂರು ಸಿಟ್ಟಲ್ಲಿ ಮಾತಾಡಿದ್ರೆ ನಿಂಗೇನು BP ಜಾಸ್ತಿ ಆಗಿದೆಯಾ ಅಂತಲೇ ಕಾಮನ್ ಆಗಿ ಅಂದರೆ ಕೇಳೋದೇ ಅದು.
ಹೌದೌದು, ಕಾಮನಾಗಿ ಅಲ್ಲ, ಎಷ್ಟೋ ಜನ ಪೇಷಂಟ್ಸು ಹಾಗೆ ಹೇಳ್ಬಿಡ್ತಾರೆ, ಸರ್ ನಂಗೆ BP ಇದೆ ಹಾಗಾಗಿ ಬೇಗ ಕೋಪ ಬರುತ್ತೆ ಅಂತ.
ಅಂದರೆ ತಮಾಷೆ ಆಗಿರ್ಬೋದು.
ಸೊ ಅದು ಹಾಗಲ್ಲ ಆ್ಯಕ್ಚುಲಿ, ಅವರು ಕೋಪ ಮಾಡ್ಕೊಳೋದ್ರಿಂದ BP ಕ್ರಮೇಣವಾಗಿ ಅವರಲ್ಲಿ ಶುರುವಾಗುತ್ತೆ, ಹೈ BP ಶುರುವಾಗುತ್ತೆ. ಸೊ ಅದು ಅವಾಯ್ಡ್ ಮಾಡಬೇಕು.
ಇದು ಯಾವ ಏಜಿಂದ BP ಶುರು ಆಗ್ಬೋದು ಅಂದರೆ high BP?
High BP, see ಇದು ಹೈ BP ಅನ್ನೋದು ಯಾವ ಏಜಿಗೆ ಬೇಕಾದ್ರೂ ಬರ್ಬೋದು. ನಾವು ಈವನ್ ಪೀಡಿಯಾಟ್ರಿಕ್ ಗ್ರೂಪಲ್ಲೂ ಸಮ್ಟೈಮ್ಸ್ BP high ನೋಡ್ತೀವಿ. ಅಂದರೆ ಅವರಲ್ಲೆಲ್ಲ BP ಬರೋದು ಒಂದು ಸರ್ಟನ್ ಟ್ರೀಟೇಬಲ್ ಕಾಸಿಂದ. ನಾವು ನೆಫ್ರೈಟಿಕ್ ಸಿಂಡ್ರೋಮ್ಸ್ ಅಂತೆಲ್ಲ ಇದೆ, ಕೆಲವೊಂದು ಕಿಡ್ನಿಗೆ ಸಂಬಂಧಪಟ್ಟಿದ್ದ ಸಿಂಡ್ರೋಮ್ಸ್ ಇರುತ್ತೆ. ಸೊ ಆ ಇದರಲ್ಲಿ ಈವನ್ ಪೀಡಿಯಾಟ್ರಿಕ್ ಗ್ರೂಪಲ್ಲೂ 3 ವರ್ಷ 4 ವರ್ಷ ಮಕ್ಕಳು ಇರ್ಬೋದು, ಅವರಲ್ಲೂ ಸತ BP high ಕಾಣಿಸುತ್ತೆ.
ಹೌದು ಹೌದು.
ಸೊ ಅದು ಟ್ರೀಟೇಬಲ್ ಥಿಂಗ್. ಸೊ ಅದಕ್ಕೆ ಕರೆಕ್ಟಾಗಿ ನಾವು ಇನ್ವೆಸ್ಟಿಗೇಷನ್ ಎಲ್ಲ ಮಾಡಿಸ್ಕೊಂಡು ಟ್ರೀಟ್ ಮಾಡಿಕೊಂಡ್ರೆ ಆಗುತ್ತೆ. ಸೊ ಅದಾದಮೇಲೆ something called as early adulthood ಅಂತ ಹೇಳ್ತೀವಿ. ಅಂದರೆ 18 ವರ್ಷದಿಂದ 40 ವರ್ಷದ ವ್ಯಕ್ತಿಗಳು, ಅವರಲ್ಲಿನೂ ನಾವು ತುಂಬ BP ನೋಡ್ತಾ ಇದ್ದೀವಿ ಈಗ. ಸೊ ನಾನು OPDಲಿ ಕೆಲವೊಮ್ಮೆ ಒಂದು 15ರಿಂದ 20 ಪೇಷಂಟ್ ನೋಡಿದ್ರೆ ಅದರಲ್ಲಿ ಈ ಏಜ್ ಗ್ರೂಪಿನ ಅದರಲ್ಲಿ ಒಂದು ಅಥವಾ ಇಬ್ಬರಿಗೆ ಈ ಥರ BPನೂ ಹೈ ಇರುತ್ತೆ. ಸೊ ಅವರಲ್ಲಿ BP ಬಂದಾಗ ನಾವು ಎಡಿಷ್ನಲ್ ಇನ್ವೆಸ್ಟಿಗೇಷನ್ಸ್ ಮಾಡಬೇಕಾಗುತ್ತೆ. ಯಾಕಂದರೆ ಆ ಏಜ್ ಗ್ರೂಪಲ್ಲಿ ಸಾಧಾರಣ BP ಬರೋದು ಅನ್ಯೂಶುವಲ್. ಅದು ಆ ಏಜ್ ಗ್ರೂಪಲ್ಲಿ BP ಬರಬಾರ್ದು. BP ಬಂದಿದೆ ಅಂದರೆ ಅದಕ್ಕೆ ಏನಾದ್ರು ಕಾರಣ ಇದೆಯಾ ನೋಡಬೇಕು. ಸೊ ಲಾಟ್ ಆಫ್ ಟೈಮ್ಸ್ ಏನಾಗುತ್ತೆ ಅಂದರೆ ಸೆಕೆಂಡ್ರಿ ಹೈಪರ್‌ಟೆನ್ಷನ್ ಅಂತ ಒಂದು ಟರ್ಮ್ ಇದೆ. ಈ ಸೆಕೆಂಡ್ರಿ ಹೈಪರ್‌ಟೆನ್ಷನ್ ಅಂದರೆ ನಮ್ಮ ಬಾಡಿಯ ಕೆಲವೊಂದು ಡಿಸೀಸ್ ಅಥವಾ ಒಂದು ಹಾರ್ಮೋನಲ್ ಚೇಂಜಸ್ಸಿಂದ ಬರುತ್ತೆ. ಸೊ ಅದರಲ್ಲಿ ಏನೇನಿದೆ, ಕಾಮನ್ ಆಗಿ ಫೀಮೇಲ್ಸಲ್ಲಿ ಸಾಧಾರಣವಾಗಿ ಈ ರಿಪ್ರೊಡಕ್ಟಿವ್ ಏಜ್ ಗ್ರೂಪಲ್ಲಿ ಎಷ್ಟೋ ಜನ OCP pills ಎಲ್ಲ ತೊಗೊಂತಾರೆ. ಸೊ ಈ OCP ಪಿಲ್ಸಲ್ಲಿ ಕೆಲವೊಂದು ಪಿಲ್ಸಲ್ಲಿ ಸ್ವಲ್ಪ BP ಜಾಸ್ತಿ ಆಗೋ ಚಾನ್ಸ್ ಇರುತ್ತೆ. ಸೊ ಅದೇನಾದ್ರು ಇದೆಯಾ ರೂಲ್ ಔಟ್ ಮಾಡ್ಕೋಬೇಕು. ಕೆಲವೊಮ್ಮೆ ನಾವು ಕೋಆರ್ಕ್ಟೇಷನ್ ಆಫ್ ಅಯೋರ್ಟಾ ಅಂತೀವಿ. ಅಂದರೆ ನಮ್ಮ ಒಂದು ಹಾರ್ಟಿಂದ ಒಂದು ದೊಡ್ಡ ರಕ್ತನಾಳ ಅಯೋಟ ಅಂತ ಇರುತ್ತೆ, ಅದರಲ್ಲಿ ಕನ್ಸ್ಟ್ರಿಕ್ಷನ್ಸ್ ಇರುತ್ತೆ. ಅದೇನಾರು ಇದ್ರೂ BP usually ತುಂಬ ಹೈ ಇರುತ್ತೆ. ಸೊ ಅದಿದೆಯಾ ಅಂತ ರೂಲ್ ಔಟ್ ಮಾಡಬೇಕು. ಹಾಗೆಯೇ ಕಿಡ್ನಿಗೆ ಹೋಗೋ ರಕ್ತನಾಳಗಳಲ್ಲಿ ಏನಾದ್ರು ಬ್ಲಾಕೇಜ್ ಇದ್ದಾಗ ತುಂಬ ಹೈ BP ಆಗುತ್ತೆ. ನಾವು ಫೈಬ್ರೋಮಸ್ಕ್ಯುಲರ್ ಡಿಸ್ಪ್ಲೇಷಿಯಾ ಈ ಥರ ಎಲ್ಲ ಇದ್ದಾವೆ. ಸೊ ಈ ಸೆಕೆಂಡ್ರಿ ಹೈಪರ್‌ಟೆನ್ಷನ್ ಗ್ರೂಪ್ನ ನಾವು ಟ್ರೀಟ್ ಮಾಡ್ಬೋದು. ಎಷ್ಟೋ ಸತಿ ಈಗ OCP ಪಿಲ್ಸ್ನ ಅವಾಯ್ಡ್ ಮಾಡಿದ್ರೆ ಅಥವಾ ಈ ಕೋಆರ್ಕ್ಟೇಷನ್ನ ಟ್ರೀಟ್ ಮಾಡ್ಕೊಂಡ್ರೆ ಅರ್ಲಿ ಸ್ಟೇಜಸಲ್ಲಿ ಕಿಡ್ನಿಗೆ ಹೋಗೋ ರಕ್ತನಾಳಗಳನ್ನು ಟ್ರೀಟ್ ಮಾಡ್ಕೊಂಡ್ರೆ ನಮಗೆ BP ಆಟೋಮೆಟಿಕ್ಕಾಗಿ ಡ್ರಾಸ್ಟಿಕಲಿ ಕಂಟ್ರೋಲ್ ಆಗುತ್ತೆ. ಆಮೇಲೆ over the period of time tablets stop ಮಾಡ್ಬೋದು.
ಓಕೆ.
ಸೊ ಹಾಗಾಗಿ ಯಾವಾಗಲೂ ಒಂದು ಯಂಗ್ ಇಂಡಿವಿಜುವಲ್ 18ರಿಂದ 40 ವರ್ಷದೊಳಗೆ ಬಂದಾಗ ನಾವು ಸಾಧಾರಣ ಡಾಕ್ಟರ್ಸು ಅಷ್ಟೇ ಸುಮ್ಮನೆ BPಗೆ ಮಾತ್ರೆ ಬರ್ದು ಕೊಡಲ್ಲ. ಏನಾದರೂ ಸೆಕೆಂಡ್ರಿ ಕಾಸ್ ಇದೆ ಅಂತ ರೂಲ್ ಔಟ್ ಮಾಡೋಕ್ಕೆ ಹೊಟ್ಟೆ ಸ್ಕ್ಯಾನಿಂಗ್ ಆಗಲಿ ಅಥವಾ ಹಾರ್ಟ್ ಸ್ಕ್ಯಾನಿಂಗು ಅಥವಾ ಕೆಲವೊಂದು ಬ್ಲಡ್ ಟೆಸ್ಟು ಇವೆಲ್ಲ ಮಾಡಿಸ್ಬೇಕಾಗತ್ತೆ. ಯಾಕಂದರೆ ಮಾಡಿಸಿದ್ರೆ ಅಟ್ಲೀಸ್ಟ್ ನಾವು ಅದನ್ನು ಟ್ರೀಟ್ ಮಾಡಿಕೊಂಡ್ರೆ ಟ್ಯಾಬ್ಲೆಟ್ ಅನ್ಯೂಶುವಲಿ ಸುಮ್ಮನೆ ಅನ್ನೆಸೆಸರಿ ತೊಗೊಳೋದು ಅವಾಯ್ಡ್ ಮಾಡ್ಬೋದು. ಸೊ ಇದೊಂದು ಇಂಪಾರ್ಟೆಂಟ್. ಹಾಗೆ 40 ಇಯರ್ಸ್ ಆದಮೇಲೆ ಸಾಧಾರಣ ಎಷ್ಟೋ ಜನದ LifestyleChanges ಆಯಿತು, ಫ್ಯಾಮಿಲಿ ಹಿಸ್ಟ್ರಿ, ಈ ಕಾರಣಗಳಿಂದ BP ಬರುತ್ತೆ. ಸೊ ಅದಕ್ಕೆಲ್ಲ ಸಾಧಾರಣವಾಗಿ ಟ್ಯಾಬ್ಲೆಟ್ಸ್ ಬೇಕಾಗುತ್ತೆ.
ಓಕೆ ಓಕೆ ಸೊ ನೋಡಿದ್ರಲ್ಲ ವೀಕ್ಷಕರೇ, BPಗೆ ಯಾವುದೇ ವಯಸ್ಸು, ನಿಖರವಾದ ವಯಸ್ಸು ಅನ್ನೋದು ಇರಲ್ಲ. ಯಾವ ವಯಸ್ಸಿಂದ ಬೇಕಾದರೂ ಇದು ಅಟ್ಯಾಕ್ ಮಾಡಬಹುದು. ಅದೇ ರೀತಿ ಮೊದಲೇ ಹೇಳ್ದಾಗೆ ಕೋಪ ಮಾಡ್ಕೊಳ್ಳೋರಿಗೆಲ್ಲರಿಗೂ BP ಇದೆ ಅಂತಲ್ಲ, ಇದೊಂದು ತಪ್ಪು ಕಲ್ಪನೆ ಸಾಮಾನ್ಯವಾಗಿ ಸಮಾಜದಲ್ಲಿದೆ. ಇದನ್ನು ಅರ್ಥಕೊಳ್ಳೋಣ. BPಗೆ ಸಂಬಂಧಿಸಿದ ಏನಾದರೂ ಪ್ರಶ್ನೆಗಳಿದ್ದರೆ, ಅಂದರೆ ಹೈಪರ್‌ಟೆನ್ಷನ್ ಬಗ್ಗೆ ನಿಮಗೆ ಅಥವಾ ಹೃದಯ ಸಂಬಂಧದ ಬಗ್ಗೆ ಯಾವ್ದಾದ್ರು ಪ್ರಶ್ನೆಗಳಿದ್ದರೆ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ನಿಮ್ಮ ಪ್ರಶ್ನೆಯನ್ನು ಹಾಕಿ, ಮುಂದಿನ ಸಂಚಿಕೆಯಲ್ಲಿ ಡಾಕ್ಟರ್ ಅದಕ್ಕೆ ಉತ್ತರವನ್ನು ನೀಡ್ತಾರೆ ಅಂತ ಹೇಳ್ತೇನೆ. ನಮಸ್ಕಾರ.